ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ ಎಸ್ ಎಮ್ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಾಳೆಹಣ್ಣಿನದು ಪೋಡಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮ ಮನೆಯಲ್ಲಿ ಆಗಿದ್ದು ಬಾಳೆಹಣ್ಣು ತುಂಬ ಇತ್ತು, ಸ್ವಲ್ಪ ಕಲ್ಲರ್ ಕಪ್ಪಾಗ್ತಾ ಬಂದಿದೆ. ಹಾಗೆ ಇನ್ನು ಇಟ್ಟರೆ ಹಾಳಾಗ್ತದೆ, ಹಾಗೆ ಅದನ್ನು ಪೋಡಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಬಾಳೆಹಣ್ಣು ಸಿಪ್ಪೆ ತೆಗೆದು ಕಟ್ ಮಾಡುವ. ಸ್ವಲ್ಪ ಜಾಸ್ತಿ ಹಣ್ಣಾಗಿದೆ ಬಾಳೆಹಣ್ಣು. ಸಿಪ್ಪೆ ತೆಗೆದು ರೆಡಿ ಮಾಡಿಟ್ಟೆ. ನಿಜವಾಗ್ಲೂ ಪೋಡಿ ಈ ಬಾಳೆಹಣ್ಣಲ್ಲೆಲ್ಲ ಮಾಡೋದು, ಆದರೆ ಇದು ನಮ್ಮ ಮನೆಯಲ್ಲಿ ಆಗಿದ್ದಲ್ವ, ಹಾಗೆ ಇದರಲ್ಲಿ ಮಾಡುವ ಅಂತ. ಇಲ್ಲಾಂದರೆ ಬಾ ಪೋಡಿ ಮಾಡಲಿಕ್ಕೆ ಬೇರೆ ಬಾಳೆಹಣ್ಣಿದೆ, ಅದರಲ್ಲಿ ಮಾಡೋದು. ಸ್ವಲ್ಪ ಹಣ್ಣಾಗಿದೆ, ಹಾಗೆ ಕಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಸ್ವಲ್ಪ ದಪ್ಪ ಇರಲಿ, ನಮಗೆ ಎಲ್ಲ ಕೊಡಲಿಕ್ಕಿಲ್ಲ ಯಾರಿಗೂ. ಸ್ವಲ್ಪ ಉಪ್ಪು, ಸ್ವಲ್ಪ ಓಂ ಕಾಳು, ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಈಗ ಇದಕ್ಕೆ ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡುವ. ಹಾಗೆ ಸ್ವಲ್ಪ ಕಾರ್ನ್ಫ್ಲವರು ಹಾಕ್ಕೊಳ್ತೇನೆ. ಸ್ವಲ್ಪ ಕಡಲೆ ಹಿಟ್ಟು, ಹಾಗೆ ಒಂದೆರಡು ಸ್ಪೂನ್ನಷ್ಟು ಕಾರ್ನ್ಫ್ಲವರ್ ಹಾಕ್ಕೊಂಡೆ. ಈಗ ಇದನ್ನು ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡುವ. ನೀರು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡುವ. ಉಪ್ಪು, ಓಂಕಾಳು, ಜೀರಿಗೆ, ಕಡಲೆ ಹಿಟ್ಟು, ಹಾಗೆ ಕಾರ್ನ್ಫ್ಲವರು ಇಷ್ಟನ್ನು ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಿಟ್ಟು ರೆಡಿ ಆಯಿತು, ಕಲಸಿಟ್ಟಾಯಿತು. ಬಾಣಲೆ ಇಟ್ಟೆ, ಬಿಸಿ ಆದಮೇಲೆ ತೆಂಗಿನ ಎಣ್ಣೆ ಹಾಕ್ಕೋಬೇಕು. ಹಾಗೆ ಇಲ್ಲಿ ನಾನು ಮೀನಿನ ಪದಾರ್ಥ ಮಾಡಿಟ್ಟಿದ್ದೀನಿ ಮಧ್ಯಾಹ್ನಕ್ಕೆ. ನಂಗು ಮೀನು, ನಂಗು ಮೀನು ಅಂತ ಹೇಳ್ತಾರಲ್ಲ, ಅದನ್ನು ಪದಾರ್ಥ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಫ್ರೈಗೆ ಅಂತೇಳಿ ಫುಲ್ ಮಿಕ್ಸ್ ಮೆಣಸಿನ ಹುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಊಟದ ಟೈಮಿಗೆ ಫ್ರೈ ಮಾಡುವ ಅಂತ. ಹಾಗೆ ಬಾಣಲೆ ಕಾಯ್ದು ಹಾಗೆ ಎಣ್ಣೆ ಹಾಕಬೇಕು, ತೆಂಗಿನ ಎಣ್ಣೆ. ನಾನು ಯೂಸ್ ಮಾಡೋ ತೆಂಗಿನ ಎಣ್ಣೆನೇ. ಹಾಗೆ ತೆಂಗಿನ ಎಣ್ಣೆ ಬಿಸಿಯಾಗಲಿ. ಆ ಎಣ್ಣೆ ಬಿಸಿ ಆಯಿತು. ಈಗ ಒಂದೊಂದೇ ಬಾಳೆಹಣ್ಣನ್ನು ಇದಕ್ಕೆ ಮಿಕ್ಸ್ ಮಾಡಿ ಬಿಡುವ ಎಣ್ಣೆಗೆ. ಒಂದೊಂದೇ ಬಿಡುವ. ಫ್ರೈ ಆಗಲಿ. ಫ್ರೈ ಆಯಿತು, ತೆಗೆಯುವ. ನೋಡಿ, ಫ್ರೈ ಆಗ್ತಾ ಬಂತು, ತೆಗೆಯುವ. ಪುಡಿ ರೆಡಿ. ಇನ್ನು ಸ್ವಲ್ಪ ಇದೆ, ಹಾಕ್ಕೊಳ್ಳುವ. ಆ ಬಾಳೆಹಣ್ಣು ತುಂಬ ಸ್ಮೂತಾಗಿದೆ, ಹಾಗೆ ಹಾಕುವಾಗ ಕಷ್ಟ ಆಗ್ತದೆ ಅದು. ಅಂದರೆ ತುಂಬ ಹಣ್ಣಾಗಿತ್ತು ಅದು. ಅಂದರೆ ಪೂಡಿ ಮಾಡಲಿಕ್ಕೆ ಇದು ಬಾಳೆಹಣ್ಣೆಲ್ಲ ಯೂಸ್ ಮಾಡೋದು, ಆದರೆ ಇದು ನಮ್ಮ ಮನೆಯಲ್ಲಿ ಆಗಿ ತುಂಬ ಇತ್ತು ಅಂತ ನಾನು ಮಾಡಿದೆ ಅಷ್ಟೇ. ಹಾಂ, ಹೇಗೆ ಬಂದಿದೆ ಅಂತ ನೋಡುವ. ಹ್ಞೂ, ಚೆನ್ನಾಗಿದೆ. ಹ್ಞೂ, ಹಸ್ಬೆಂಡಿಗೆ ಕೊಡುವ. ಹ್ಞೂ, ಸೂಪರ್. ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮನಿಗೆ ಪೋಡಿ ಇಟ್ಕೊಂಡು ಹಾಗೆ ಟಿಶ್ಯೂ ಪೇಪರ್ ಇಟ್ಕೊಂಡಿದ್ದೀನಿ. ಅವರಿಗೆ ಆಯಿಲ್ ಫುಡ್ ಅಷ್ಟು ಆಗಲ್ಲ, ಹಾಗೆ ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ಇನ್ನು ಸ್ವಲ್ಪನೇ ತಗೊಂಡು ಹೋಗೋದು. ಅಷ್ಟು ಅವ್ರು ತಿನ್ನೋದು ಕೂಡ ಇಲ್ಲ, ಒಬ್ಬರೇ ಇರ್ತಾರೆ ಈಗ. ಹಾಗೆ ತಗೊಂಡು ಹೋಗುವ ಅಂತ ತಗೊಂಡು ಹೋಗ್ತಾ ಇದ್ದೀನಿ.
ಮತ್ತು ಟಿಶ್ಯೂ ಪೇಪರಲ್ಲಿ ಅದರ ಆಯಿಲನ್ನು ಹಿಂಡ್ತಾ ಇದ್ದಾರೆ ಅವರು.
ಹ್ಞೂ ಸೂಪರ್.
ಹಾಗೆ ಸ್ವಲ್ಪ ತಿಂದರು. ಹಾಗೆ ಅವ್ರ ಜೊತೆ ಮಾತಾಡಿ ನಾನು ವಾಪಸ್ ಬಂದೆ ಮನೆಗೆ.
ಕೊಟ್ಟು ಬಂದೆ ನಾನು. ಅವರು ಅಷ್ಟು ತಿನ್ನಲ್ಲ ಆಯಿಲ್ ಫುಡ್ಡು, ಆದರೂ ಒಂದೆರಡು ಪೀಸ್ ಕೊಟ್ಟು ಬಂದೆ. ಒಬ್ಬರೇ ಇರ್ತಾರೆ ಮನೆಯಲ್ಲಿ ಅಂತ, ಅವರಿಗೆ ಹೆದರಿಕೆ ಆಗುತ್ತೆ ತಿನ್ನಲಿಕ್ಕೆ ಎಲ್ಲ ಆಯಿಲಿದ್ದು. ಹಾಗೆ ಮನೆಗೆ ಬಂದೆ.
ಹಾಗೆ ಸ್ಕೂಟಿನ ಚಾರ್ಜಿಗೆ ಇಟ್ಟಿದ್ದರು ಹಸ್ಬೆಂಡು. ನಾನು ತೆಗಿತಾ ಇದ್ದೀನಿ. ಹಸ್ಬೆಂಡಿಗೆ ಮ್ಯಾಂಗ್ಳೂರಿಗೆ ಹೋಗಲಿಕ್ಕಿತ್ತು, ಹಾಗೆ ಎಲ್ಲ ತೆಗೆದು ಅವರಿಗೆ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಎಲ್ಲ ಸ್ಕೂಟಿಗಿಂತ ಸ್ವಲ್ಪ ಇದರಲ್ಲಿ ಡಿಫ್ರೆಂಟ್ ಇದೆ. ಅಂದರೆ ನಾವು ರಿವರ್ಸ್ ತೆಗಿಬೇಕು ಅಂದರೆ ರಿವರ್ಸ್ ಬಟನ್ ಪ್ರೆಸ್ ಮಾಡಿ ಆಮೇಲೆ ರಿವರ್ಸ್ ತೆಗಿಬೇಕು.
ಹಾಯ್ ಎಲ್ಲರಿಗೂ, ಸಂಜೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಸಂಜೆ ನಾನು ಲಿಂಬು ಪುದೀನ ಜ್ಯೂಸ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಯಾವ ರೀತಿ ಮಾಡು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಲಿಂಬೆ ತಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಟಿದ್ದೀನಿ, ಶುಂಠಿ, ಪುದೀನ, ಹಾಗೆ ಕೋಲ್ಡ್ ನೀರು. ಆ ನೀರಿನ ಬದಲು ನಾವು ಸೋಡಾ ಯೂಸ್ ಮಾಡ್ಬೋದು ಬೇಕಾದರೆ. ನಾನಿಲ್ಲಿ ನೀರು ಯೂಸ್ ಮಾಡಿದ್ದೀನಿ, ಸೋಡಾ ಯೂಸ್ ಮಾಡಿದರೂ ಒಳ್ಳೆಯದಾಗುತ್ತೆ. ನಾನಿಲ್ಲಿ ನೀರು, ಕೋಲ್ಡ್ ನೀರು ಯೂಸ್ ಮಾಡಿದ್ದೀನಿ. ಹಾಗೆ ಬೆಲ್ಲ, ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲ. ಫಸ್ಟಿಗೆ ನಾವಿದನ್ನು ಮಿಕ್ಸಿಗೆ ಹಾಕ್ಕೊಳ್ಳುವ. ಪುದೀನ, ಶುಂಠಿ, ಹಾಗೆ ಲಿಂಬೆ ರಸ, ಹಾಗೆ ಬೆಲ್ಲ. ಇದನ್ನು ಫುಲ್ ಗ್ರೈಂಡ್ ಮಾಡುವ ಫಸ್ಟು ಸ್ವಲ್ಪ ನೀರು ಹಾಕಿ. ಆ ನೀರು ಹಾಕ್ಬೇಕು ನೀರು ಹಾಕಬೇಕು ಅಂತಿಲ್ಲ, ಇದು ಲಿಂಬೆ ರಸನ ಹಿಂಡಿ ರುಬ್ಬಬೇಕು. ಒಂದು ವೇಳೆ ನೀರು ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ನೀರು ಯೂಸ್ ಮಾಡಿ. ನಾನು ಮಿಕ್ಸಿಗೆ ಹಾಕ್ಕೊಂಡೆ ಪುದೀನ, ಶುಂಠಿ, ಲಿಂಬೆ ರಸ ಹಾಗೆ ಬೆಲ್ಲ. ಇದನ್ನು ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡಿ ಇದನ್ನು ಸೋಸಬೇಕು ನಾವು. ಗ್ರೈಂಡ್ ಮಾಡಿ ಆಯಿತು. ಇನ್ನು ಇದನ್ನು ಸೋಸುವ ನಾವು, ಬೇರೆ ಪಾತ್ರೆಗೆ ಸೋಸಿಕೊಳ್ಳುವ. ಆಮೇಲೆ ಇದಕ್ಕೆ ನಾವು ನೀರನ್ನು ಆ್ಯಡ್ ಮಾಡುವ. ನಾನಿದು ಎರಡು ಲೋಟೆ ಅಂದಾಜಿಗೆ ಮಾಡಿದ್ದೀನಿ. ಇದಕ್ಕೆ ಬೆಲ್ಲ ಎಲ್ಲ ಹಾಕಿದ್ದು ಎರಡು ಲೋಟೆ ಅಂದಾಜಿಗೆ. ಹಾಗೆ ಇದನ್ನು ಸೋಸಿ ನಾನು ನಿಮಗೆ ತೋರಿಸ್ತೀನಿ. ಜ್ಯೂಸು ರೆಡಿ ಆಯಿತು ನೋಡಿ, ಲಿಂಬು ಜ್ಯೂಸು ರೆಡಿ ಆಯಿತು.
ಇದು ಜ್ಯೂಸು ನಮ್ಮ ಕಬ್ಬಿನ ಜ್ಯೂಸ್ನಾಗೆ ಟೇಸ್ಟ್ ಬರುತ್ತೆ, ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ, ಒಳ್ಳೆಯದಿದೆ ಮಾತ್ರ.
ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಹೊಸ ವಿಡಿಯೋದೊಂದಿಗೆ ಸಿಗುವ, ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.